ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಮಠದ ಆವರಣದಲ್ಲಿ ಏರ್ಪಡಿಸಿರುವ ಈ ನುಡಿ ಹಬ್ಬ ಕಾರ್ಯಕ್ರಮ ಬಹಳ ಸಾಂಗವಾಗಿ ನೆರವೇರ್ತಾ ಬಂದಿದೆ. ರಾಜ್ಯ ಮಟ್ಟದ ಸಮ್ಮೇಳನಕ್ಕೂ ಇಲ್ಲಿ ಮಠದಲ್ಲಿ ಏರ್ಪಾಡಾಗಿರುವ ಕಾರ್ಯಕ್ರಮಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ. ರಾಜ್ಯ ಮಟ್ಟದ ಸಮ್ಮೇಳನಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗುತ್ತೆ. ಹೀಗಾಗಿ ಒಂದು ಸೀಮಿತ ಸಂಖ್ಯೆಯ ಕಾರ್ಯಕ್ರಮದಂತೆ ಅಲ್ಲಿ ನಡೆಯೋದು, ನಿರ್ವಹಿಸೋದು ಭಾಳ ಕಷ್ಟ ಆಗುತ್ತೆ. ಇವತ್ತಿನ ಕವಿಗೋಷ್ಠಿಯಲ್ಲಿ ನೀವೆಲ್ಲ ಭಾಳ ಅಪರೂಪದ ಕವಿತೆಗಳನ್ನು ನೀವು ಕೇಳಿದ್ದೀರಿ. ವಿದ್ಯಾರ್ಥಿನಿಯರೇ ಹೆಚ್ಚು ಸಂಖ್ಯೆಯಲ್ಲಿರುವ ಈ ಸಭೆಯಲ್ಲಿ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿಲ್ವಾ? ಇಲ್ಲಿರತಕ್ಕಂಥ ಕವಿಗಳನ್ನು ನೋಡಿ ಕವಿಗಳೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ, ಕವಯಿತ್ರಿಯರು ಕಡಿಮೆ ಸಂಖ್ಯೆಯಲ್ಲಿದ್ದಾರೆ ಅಂತ ಅನ್ನಿಸ್ಲಿಲ್ವ ನಿಮಗೆ? ಪಾರ್ಲಿಮೆಂಟ್ನಲ್ಲಿ 30% ಮಹಿಳೆಯರಿಗೆ ಅವಕಾಶವನ್ನು ಕಲ್ಪಿಸ್ಕೊಡ್ಲಾಗಿದೆ. ಆದರೆ ಸಾಹಿತ್ಯದಲ್ಲಿ ಈ ವೇದಿಕೆಯ ಮೇಲೆ ಕಡಿಮೆ ಸಂಖ್ಯೆಯಲ್ಲಿ ಕವಯಿತ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ನಿಮಗೆ ಪ್ರಶ್ನೆ ಉದ್ಭವಿಸ್ಲಿಲ್ವ ನಿಮ್ಮ ಮನಸ್ಸಿನಲ್ಲಿ ಅಂತ ಕೇಳ್ತಾ ಇದ್ದೀವಿ. ಹೌದು, ಉದ್ಭವಿಸ್ತಿಲ್ವಾ? ನೀವು ಹಿಂಗೆ ಸುಮ್ಮನೆ ಇರೋದ್ರಿಂದ ನಿಮಗೆ ಅವಕಾಶ ಆಗ್ತಾಯಿಲ್ಲ. ನಮ್ಮ ಸಂಘಟಕರು ಭಾಳ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಮುಂದಿನ ಗೋಷ್ಠಿಯಲ್ಲಿ ಕನಿಷ್ಠ ಪಕ್ಷ ಒಂದು ಸಮವಾಗಿ ಕವಯತ್ರಿಯರು, ಇಲ್ಲಿ ಒಟ್ಟು ಕವಿಗಳು 15-20 ಜನ ಇದ್ದರು ಅಂದರೆ 10 ಜನ ಕವಯತ್ರಿಯರಿರಬೇಕು, ಇನ್ನು 10 ಜನ ಕವಿಗಳಿರಬೇಕು.
ಆ ರೀತಿ ನೀವು ನೋಡಿ, ಅದು ಬಲೂನ್ ಸಹ ಅದು ಎಷ್ಟು ಚೆನ್ನಾಗಿ ಹಾರತ್ ನೋಡ್ರಿ ಆ ಮಾತು ಕೇಳಿದಾಗ. ಹಾಗೆ ಮುಂದಿನ ಕವಿಗೋಷ್ಠಿಯನ್ನು ನಮ್ಮ ಸಂಘಟಕರು ಮಾಡಲಿ ಅಂತ ನಾವು ಆಶಿಸ್ತೇವೆ. ಇದೇ ಈ ಜಿಲ್ಲೆಯಲ್ಲೇ ಸಿಗದೇ ಇದ್ದರೆ ಕವಿಯತ್ರಿಯರು ರಾಜ್ಯದಲ್ಲಿ ಎಲ್ಲಾದರೂ ಇರ್ತಾರೆ. ಹೀಗಾಗಿ ಮುಂದಿನ ಕವಿಗೋಷ್ಠಿಯಲ್ಲಿ ಸಮಬಾಳು ಏನು ಹೇಳ್ತೀರಲ್ಲ ನೀವು, ಹಾಂ, ಸಮಪಾಲು ಸಮಬಾಳು, ಸಮನಾಗಿ ನೀವು ಆ ಒಂದು ಆದ್ಯತೆಯನ್ನು ನೀವು ಕಲ್ಪಿಸ್ಕೊಡ್ಬೇಕು ಅನ್ನೋದು ಒಂದು ಕಿವಿ ಮಾತು. ಈ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ HN ಮುಕುಂದರಾವ್ರವರು, ಅವರು ಕವಿತೆಯನ್ನು ವಾಚನ ಮಾಡಬೇಕಾಗಿತ್ತು, ಅವರು ಮರ್ತುಬಿಟ್ರು ಅಂತ ಅನಿಸುತ್ತೆ. ಹೀಗಾಗಿ ನಮ್ಮ ಭಾಷಣವನ್ನು ಮುಂದುವರ್ಸೋದಕ್ಕೆ ಮುಂಚೆ ಮುಕುಂದರಾವ್ರವರಿಗೆ ಒಂದು ಕಾವ್ಯವನ್ನು, ಅವರ ಒಂದು ಕವಿತೆಯನ್ನು ವಾಚನ ಮಾಡಲಿ ಅಂತ ನಾವು ಸೂಚನೆ ಕೊಡಲಿಕ್ಕೆ ಬಯಸ್ತೇವೆ.
ಕ್ಷಮಿಸಿ, ನಾನು ಪದ್ಯ ಓದೋದು ಮರ್ತು ಬಿಟ್ಟಿದ್ದೆ. ಗುರುಗಳು ನೆನಪು ಮಾಡಿದ್ಮೇಲೆ ಒಂದು ಪದ್ಯ ಓದ್ತಾ ಇದ್ದೀನಿ. ಇದು ಕುವೆಂಪು ಅವರ ಆಲೋಚನೆಗಳ ಹಿನ್ನೆಲೆಯಲ್ಲಿ ಹುಟ್ಟಿರುವಂಥ ಒಂದು ಕವಿತೆ. ಈ ಕವಿತೆಯ ಹೆಸರು ಹೊಸ ನಾಮಾಂಕಿತರ ನಿರಂಕುಶ ಗೀತ. ಮಲೆನಾಡಿನ ಹುಲ್ಲೆಸಳ ಮೇಲೆ ಮಿನುಗಿದ ಆ ಹನಿ ಮಿಸುನಿ ಜಗತ್ತಿನ ಮಹಾ ತಿಮಿರಕ್ಕೆ ಬೆಂಕಿಕೋಲಾಗಿ ಬೆಳಕ ಹಾಲಾಗಿ ನಿಂತಾಗ ಕತ್ತಲಲ್ಲಿ ಸಂತರಂತೆ ನಿಂತವರು ಬೆಚ್ಚಿದರು. ಹುಲ್ಲು ಗರಿಕೆಯ ಅಲುಗಿನಲ್ಲಿ ತಿಮಿರದ ಮುಖ ತಿವಿಯುವ ಶಕ್ತಿ ಇದೆ ಎಂದು ಸೆಳೆದು ಸೀಳಿ ಅರೆಯಲು ನಿಂತ ಜಣ್ಣಿಗೆಯ ಚಾಣಕ್ಯರು ಅದರ ತಾಕತ್ತಿಗೆ ಬೆಚ್ಚಿದರು. ಕಾಂಚನ ಪೀಠದ ಗೊಣಸಿಗೆ ತಾಳುವ ಪುಷ್ಟಿ ಇರಲಿಲ್ಲ. ಹುಲ್ಲೆಸಳು ಹುಲ್ಲೆಸಳು ಕುಪ್ಪಳಿಸಿ ಗರಿಯಾಗಿ ಗಿರಿಯಾಗಿ ಗಿಡವಾಗಿ ಮರವಾಗಿ ತೇಗದ ತುತ್ತ ತುದಿಯಾಗಿ ಸಹ್ಯಾದ್ರಿಯನ್ನೆಲ್ಲ ಆವರಿಸಿ ಕಡಲು ಬಯಲುಗಳತ್ತ ಗಂಧಮುಖಿಯಾಯಿತು. ನಾನೆಂಬ ನಶ್ವರ ಸತ್ತ ಸತ್ಯೆಯಾಯಿತು ಈ ಜಗತ್ತು. ಕವಿಶೈಲ ಉತ್ತ ನೆಲದ ಬಿತ್ತವಾಗಿ ವೇದಂಗಳು ನವಾರ್ಥ ಪಡಕೊಂಡವು. ನೇಗಿಲಿನ ಮೊನೆತಾಕಿ ಯೋಗಸ್ಪರ್ಶಕ್ಕೆ ಬೆವೆತು ಕಸವೆಲ್ಲ ರಸಾಕ್ತ ಗೊಬ್ಬರವಾಗಿ ಸತ್ತ ಕಲ್ಗಳು ಅತ್ತು ಕರೆದವು, ಸತ್ತೆವು ಸತ್ತೆವು ಅತ್ತೆವು. ಕಾಜಾಣವೇ ಹೊಸ ರೂಪ ಕೊಡು, ಜೀವ ಕೊಡು, ಅಪರೂಪ ಕಳೆದು ಮಣ್ಣಾಗುತ್ತೇವೆ, ಮುಗಿಲಾಗುತ್ತೇವೆ, ಚಿಗುರುತ್ತೆ ಅಪರೂಪ ಕಳೆದು ಮಣ್ಣಾಗುತ್ತೇವೆ, ಮುಗಿಲಾಗುತ್ತೇವೆ, ಚಿಗುರುತ್ತೇವೆ, ದೇಶವನ್ನೇ ದೇವರಾಗಿಸಿ ಹೊಸ ಪ್ರತಿಮೆ ಪಡೆಯುತ್ತೇವೆ. ದಿಕ್ಕಿಲ್ಲದವರ ದಿವಾನಖಾನೆಗಳಿಗೆ ದಿಕ್ಸೂಚಿಯಾಗುತ್ತೇವೆ. ಕೈಗಳಲ್ಲಿ ಬೆರಳ ತುದಿಗಳಲ್ಲಿ ಕಲ್ಪವೃಕ್ಷದ ಬೆಳಕಿದೆ. ಮಡಿಸಿಟ್ಟ ತೋಳುಗಳನ್ನು ಮೇಲೆತ್ತುವ ಈ ಪರಿಯ ಹಾದಿ ತೋರಿಸಿದ್ದಿ. ಕುಡಿವ ನೀರಿಗೆ ನಿಂತ ನೆಲಕ್ಕೆ ಹೆಸರಿಟ್ಟಿದ್ದಿ. ತತ್ವದೆಲ್ಲೆ ಮೀರಿ ನಿರ್ದಿಗಂತ ವರಳಿ ಹೊಸ ನಾಮಾಂಕಿತರು ನಾವು. ಹೊಸ ವೇಷಾವೇಶಕ್ಕೆ ಅಂಕುಶಕ್ಕೆ ಹೆದರಿ ನಿಂತವರು. ಅಕ್ಷರದ ಕೋಲಿಂದ ಎಚ್ಚರಿಸಿದ ಗುರುವೇ, ನಡೆಯುತ್ತೇವೆ ಜಾತಿ ಬಿಟ್ಟು ಮತ ಬಿಟ್ಟು ವಿಶ್ವಾಸದ ವಿಶ್ವಪಥ ಹಿಡಿದು ಮಾನವತೆಯ ಪತಾಕೆ ಹಾರಿಸುತ್ತಾ ಗುಡಿ ಚರ್ಚು ಮಸೀದಿಗಳಾಚೆ ಮನೆ ಕಟ್ಟದೆ ನಿಂತಿದ್ದೇವೆ. ಉರಿ ಬಿಸಿಲು, ಧಗೆ, ಬೆಂಕಿ, ಗಾಳಿ, ಮಳೆ, ಚಳಿ, ಕೊನೆ ಎಲ್ಲಿಗೆ ಮುಟ್ಟುತ್ತದೋ ಕೊನೆ ಎಂಬ ಕೊನೆಗೆ ಗೊತ್ತು. ನಮಸ್ಕಾರ. ಮೇಲೆ ಯಾರಾದ್ರು ಓದೋರಿಗೆ ಕೊಡಿ.
ಕವಿವರ್ಯರಾದ ಮುಕುಂದರಾಜರವರು ತಮ್ಮ ಕವಿತೆಯ ವಾಚನವನ್ನು ಮಾಡಿ ನಿಮ್ಮೆಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಒಂದು ಇಂದು ಈ ವರ್ಷದ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದಂತಹ ಚಂದ್ರಶೇಖರ ಸಿರಿವಂತೆಯವರು ನಿಮ್ಮ ಆಲೋಚನೆಯನ್ನು ಪರೀಕ್ಷೆ ಮಾಡಿದರು, ನಿಮ್ಮ ಚಿಂತನೆಯನ್ನು ಪರೀಕ್ಷೆ ಮಾಡಿದರು. ಅವರು ತದ್ವಿರುದ್ಧಾರ್ಥ ಪದಗಳನ್ನು ಹೇಳಿ ಅಂತ ನಿಮ್ಮನ್ನು ಹೇಳಿ ಅವರು ಕೆಲವು ಶಬ್ದಗಳನ್ನು ಹೇಳ್ತಾ ಹೋದರು. ನೀವು ಸ್ಪಂದಿಸಿದ್ರಿ. ತಂದೆ ಅಂತ ಹೇಳಿದಾಗ ವಿರುದ್ಧಾರ್ಥ ತಾಯಿ, ಅಣ್ಣ ಅಂತ ಹೇಳಿದಾಗ ವಿರುದ್ಧ ಪದ ತಂಗಿ, ಈ ರೀತಿ ಹೇಳ್ತಾ ಹೋದ್ರಿ. ಅದೇ ಮತ್ತೆ ಮರುಪ್ರಶ್ನೆ ಹಾಕಿ ಜೋಡಿ ಪದಗಳು ಅಂತ ಕೇಳಿದಾಗ ಅದೇ ಉತ್ತರ ನೀವು ಕೊಟ್ರಿ. ಮೊದಲು ಕೊಟ್ಟ ಉತ್ತರ ತಪ್ಪು ಅಂತ ಅವರು ಆಕ್ಷೇಪಣೆ ಮಾಡಿದರು ಸಿರುವಂತೆಯವರು. ನಮಗನ್ಸುತ್ತೆ ನೀವು ಎರಡಕ್ಕೂ ಉತ್ತರ ಕೊಟ್ಟಿರೋದು ಸರಿ ಅಂತ ನಮ್ಮ ವಾದ.
ನಿಮ್ಮ ತಪ್ಪಿಲ್ಲ. ಜೋಡಿ ಪದಗಳು ಕೇಳಿದಾಗಲೂ ಅದೇ ಉತ್ತರ ಕೊಟ್ರಿ, ವಿರುದ್ಧಾರ್ಥ ಪದಗಳನ್ನ ಕೇಳಿದಾಗಲೂ ಅದೇ ಉತ್ತರ ಕೊಟ್ರಿ. ಒಂದು ಮೊದಲು ಕೊಟ್ಟದ್ದು ತಪ್ಪು, ಎರಡನೇ ಉತ್ತರ ಸರಿ ಅಂತ ಅವ್ರು ನಿಮ್ಮನ್ನು ಕುರಿತು ಹೇಳಿದರು. ನಾವು ಈ ಮಕ್ಕಳು ದಿನನಿತ್ಯ ನೋಡ್ತಾರೆ ತಂದೆ ತಾಯಿಗಳು ಹೇಗೆ ಮನೆಯಲ್ಲಿ ವರ್ತಿಸ್ತಾರೆ ಅಂತ ಹೇಳಿ, ಅಣ್ಣ ತಮ್ಮ ಹೇಗೆ ವರ್ತಿಸ್ತಾರೆ ಅಂತ ಹೇಳಿ. ಹೀಗಾಗಿ ನೀವು ವಿರುದ್ಧ ಪದ ಕೇಳಿದಾಗ ನಿಮ್ಮ ಮನೆಯಲ್ಲೇ ತಂದೆ ತಾಯಿ ಮಧ್ಯೆ ನಡೆದಂಥ ಕಾದಾಟ, ಅಣ್ಣ ತಂಗಿ ಮಧ್ಯೆ ನಡೆದಂಥ ಕಾದಾಟ, ಯಾಕೋ ಈ ಗಂಡ ಹೆಂಡತಿ ಅನ್ನೋ ಶಬ್ದ ಜೋಡಿ ಪದ ಬಿಟ್ಬಿಟ್ರು ಶ್ರೀವಂತಿ ಅವರು. ಹೀಗಾಗಿ ಯಾರು ಜೋಡಿಯಾಗಿ ಇರಬೇಕಾಗಿತ್ತೋ ಅಂಥವರು ತದ್ವಿರುದ್ಧವಾಗಿ ನಡ್ಕೊಳ್ತಾ ಇದ್ದಾರೆ ಅಂತ ನೀವು ಹೇಳಿದ ದೃಷ್ಟಿ ಅದು ಸರಿ ಅಂತ ನಮಗನ್ಸುತ್ತೆ. ಜೋಡಿಯಾಗಿರ್ಬೇಕಾದವರು ಜಗಳ ಆಡ್ತಾರಲ್ಲ, ದಿನನಿತ್ಯ ನೋಡ್ತಿರಲ್ಲ. ಹೀಗಾಗಿ ತದ್ವಿರುದ್ಧ ಯಾವುದು ಅಂತ ಕೇಳಿದಾಗ ನೀವು ಸರಿಯಾಗೇ ಉತ್ತರ ಕೊಟ್ಟಿದ್ರಿ ಅಂತ ನಾವು ನಿಮಗೆ ಹೆಚ್ಚಿನ ಸಂಖ್ಯೆಯನ್ನು, ಅಂಕವನ್ನು ಪ್ರದಾನ ಮಾಡಬೇಕು ಅಂತ ಬಯಸ್ತಾ ಇದ್ದೀವಿ. ನಾವು ನಿಮಗೊಂದು ಹಾಕೋ ಪ್ರಶ್ನೆ, ಇದುವರೆಗೂ ಕೇಳಿದೆ ನೀವು ಪದ್ಯಗಳನ್ನು, ಕವಿತೆ ವಾಚನ. ಗದ್ಯಕ್ಕೂ ಪದ್ಯಕ್ಕೂ ಏನು ವ್ಯತ್ಯಾಸ? ಗದ್ಯ ಮತ್ತು ಪದ್ಯಗಳ ಮಧ್ಯೆ ಇರುವ ವ್ಯತ್ಯಾಸ ಏನು? ಯಾವುದು ಹೆಚ್ಚು? ಮೊದಲನೇದಾಗಿ ಗದ್ಯದ ಸ್ವರೂಪಕ್ಕೂ ಪದ್ಯದ ಸ್ವರೂಪಕ್ಕೂ ಹೋಲಿಸಿದರೆ ಯಾವುದು ಹೆಚ್ಚು ಸೆಳೆತ ನಿಮಗೆ ಕೊಡೋದು? ಗದ್ಯನೋ ಪದ್ಯನೋ? ಪದ್ಯ, ಗದ್ಯ ಎರಡೂ ಸಾಹಿತ್ಯನೇ. ಗದ್ಯವೂ ಸಾಹಿತ್ಯ, ಪದ್ಯವೂ ಸಾಹಿತ್ಯ. ನಾವು ಹಾಗೆ ಚಿಂತನೆ ಮಾಡಿದಾಗ ನಾವಿಲ್ಲಿ ಟಿಪ್ಪಣಿ ಮಾಡಿಕೊಂಡಿದ್ದು ಹೀಗೆ: ಪದ್ಯ ಅಂದರೆ ಸಮತಲದಲ್ಲಿ ಹರಿತಕ್ಕಂಥ ನದಿ ಇದ್ದ ಹಾಗೆ, ಸಮತಲದಲ್ಲಿ ಹರಿತಕ್ಕಂಥ ನದಿ ಇದ್ದ ಹಾಗೆ ಪದ್ಯ, ನೋ ಗದ್ಯ. ಪದ್ಯ ಕಲ್ಲು ಬಂಡೆಗಳ ಮಧ್ಯೆ ಜುಳು ಜುಳು ನಿನಾದ ಮಾಡುತ್ತಾ ಹರಿಯುವ ಝರಿಯಂತೆ ಅಂತ. ಗೊತ್ತಾಯ್ತಾ ನಿಮಗೆ? ಕಲ್ಲು ಬಂಡೆಗಳ ಮಧ್ಯೆ ಜುಳು ಜುಳು ನಿನಾದ ಮಾಡ್ತಾ ಹರಿತಕ್ಕಂಥ ಝರಿ ಹಾಗೆ. ಇನ್ನೂ ಮುಂದುವರೆದು ಹೇಳೋದಾದರೆ, ಬೆಟ್ಟದಿಂದ ಭೋರ್ಗರೆಯುತ್ತಾ ಧುಮ್ಮಿಕ್ಕುವ ಜಲಪಾತದಂತೆ ಪದ್ಯ. ಬೆಟ್ಟದ ಮೇಲಿಂದ ಧುಮ್ಮಿಕ್ಕಿ ಭೋರ್ಗರಿತ ಧುಮ್ಮಿಕ್ಕುವ ನದಿಯಂತೆ. ಜೋಗದ ಜಲಪಾತ ನೋಡಿ, ಅಲ್ವೇ? ಹಾಗೆ ಪದ್ಯಕ್ಕೆ ಒಂದು ಅದು ಸೀಮಿತ ವಲಯದಲ್ಲಿ ಹರಿಯುತ್ತೆ, ಧುಮುಕುತ್ತೆ. ಹೀಗಾಗಿ ಹೇಳಬೇಕಾದಂಥ ವಿಷಯಗಳನ್ನು ಬಹಳ ಸತ್ವಯುತವಾಗಿ ಹೇಳ್ತಕ್ಕಂಥದ್ದೇ ಪದ್ಯ. ಒಂದು ಪದ್ಯವನ್ನು ಕುರಿತು ಅನೇಕ ಪುಟಗಳ ಗದ್ಯವನ್ನು ಬರಿಬೋದು. ಅನೇಕ ಪುಟಗಳಲ್ಲಿ ಹೇಳ್ಬೋದಾದಂಥ ಸಂಗತಿಗಳನ್ನು ನಾಲ್ಕನೇ ನಾಲ್ಕು ಸಾಲುಗಳಲ್ಲಿ ಹೇಳ್ಬೋದು. ರಾಮಾಯಣದ ಕೇಳಿದ್ರಲ್ಲ ನೀವು, ನಾಲ್ಕೇ ನಾಲ್ಕನೇ ಸಾಲುಗಳಲ್ಲಿ ರಾಮಾಯಣ ಹೇಳಿ ಅಂತ ಯಾರೋ ಕೇಳಿದ್ರಂತೆ. ಅದಕ್ಕೊಬ್ಬರು ಹೇಳಿದ್ರು ಕನ್ನಡದಲ್ಲಿ, ದಶರಥನ ಕಂದ, ದಶರಥನ ಕಂದ, ರಾವಣನ ಕೊಂದ, ಸೀತೆಯನ್ನು ತಂದ, ಅಯೋಧ್ಯೆಯಲ್ಲಿ ನಿಂದ. ಮುಗಿದೋಯ್ತು ರಾಮಾಯಣ. ಪದ್ಯಕ್ಕಂಥ ಒಂದು ಶಕ್ತಿ ಇದೆ. The unsaid is the essence of poetry ಅಂತಾರೆ. ಶಬ್ದಗಳಲ್ಲಿ ಎಲ್ಲವನ್ನೂ ಹೇಳದೆ ಓದುಗರ ಊಹೆಗೆ ಬಿಟ್ಟು ಕೆಲವೇ ಸಾಲುಗಳಲ್ಲಿ, ಸತ್ವಯುತ ಸಾಲುಗಳಲ್ಲಿ ಹೇಳ್ತಕ್ಕಂಥದ್ದೇ ಪದ್ಯ. ನಾವು ಸುದೀರ್ಘ ಭಾಷಣ ಮಾಡಲಿಕ್ಕೆ ಹೋಗದೆ, ನಾವೇನು ಕವಿಗಳಲ್ಲ, ಆದರೆ ಕವಿ ಹೃದಯ ಅನೇಕ ಕಾವ್ಯಗಳನ್ನು, ಗ್ರಂಥಗಳನ್ನು ಓದಿ ಪ್ರಭಾವಿತರಾಗಿ ನಾವು ಬರೆದಂಥ ಒಂದು ಕವಿತೆಯನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀವಿ. ಒಮ್ಮೆ ಫ್ರಾಂಕ್ಫರ್ಟ್ನಿಂದ, ಜರ್ಮನಿಯ ಪ್ರಸಿದ್ಧ ನಗರ ಫ್ರಾಂಕ್ಫರ್ಟ್ನಿಂದ ವಾಪಸ್ ನಮ್ಮ ದೇಶಕ್ಕೆ ಬರುವಾಗ, ಬೆಂಗಳೂರಿಗೆ ಬರುವಾಗ ಸುಮಾರು 7-8 ಗಂಟೆಗಳ ಪ್ರಯಾಣ. ಸುಮಾರು 35,000 ಅಡಿ ಎತ್ತರದಲ್ಲಿ ವಿಮಾನ ಹಾರುತ್ತೆ. ಆಗ ನಮ್ಮ ಮನಸ್ಸಿನಲ್ಲಿ ಮೂಡಿ ಬಂದಂಥ ಕೆಲವು ವಿಚಾರಗಳನ್ನು ನಾವು ಈ ಕವಿತೆಯಲ್ಲಿ ಅಡಗಿಸಿದ್ದೀವಿ. ಮೇಲೆ ಹಗಲ ಹೊತ್ತು ವಿಮಾನ ಹಾರುವಾಗ ಭೂಮಿ ಒಂದು ದೊಡ್ಡ ನೀವು ಶಾಲೆಯ ಕಾಲೇಜಿನಲ್ಲಿ ಒಂದು ಇದಿರುತ್ತಲ್ಲ, ಯಾವುದು ಭೂಪಟ ಇರುತ್ತಲ್ಲ, ಆ ಭೂಪಟದಾಗಿ ಭೂಮಿ ಕಾಣ್ತಾ ಇರುತ್ತೆ. ಆದರೆ ಒಂದೇನು ಅಂತ ಹೇಳಿದರೆ, ಆ ಭೂಪಟದಲ್ಲಿ ನೀವು ಇಂತಿಂಥ ದೇಶ ಅಂತ ಗುರುತಿಸಿರ್ತಾರೆ. ಆದರೆ ಆ ವಿಮಾನದಿಂದ ಆ 35,000 ಅಡಿ ಎತ್ತರದಲ್ಲಿ ನೋಡುವಾಗ ಇದು ಈ ದೇಶ ಈ ದೇಶ ಅಂತ ಯಾವ ಗಡಿ ರೇಖೆಗಳು ಇಲ್ಲ, ಕಾಣಿಸಲ್ಲ ಅಲ್ಲಿ. ವಸುದೈವ ಕುಟುಂಬಕಂ ಅಂತ ನಾವೇನು ಹೇಳ್ತೀವೋ ಹಾಗೆ ಈ ಭೂಮಂಡಲ ಕಾಣಿಸ್ತಾ ಇರುತ್ತೆ.
ಹಾಗೆ ಒಮ್ಮೆ ನಾವು ಪ್ರಯಾಣ ಮಾಡುವಾಗ ವಿಮಾನದಲ್ಲಿ ರಾಷ್ಟ್ರಕವಿ ಕುವೆಂಪುರವರ ಒಂದು ಕವಿತೆ ನಮಗೆ ನೆನಪಾತು. ನೀನೇರಬಲ್ಲೆಯ ನಾನೇರುವೆತ್ತರಕ್ಕೆ, ನಾನೇರುವೆತ್ತರಕ್ಕೆ ನೀನೇರಬಲ್ಲೆಯ.
ನಾನೇರುವೆತ್ತರಕ್ಕೆ ನೀನೇರಬಲ್ಲೆ.
ಇದು ನೆನಪಾಗಿ ನಮ್ಮ ಆಲೋಚನೆಗಳು ಅಲ್ಲಿ ಸ್ಫುರಿಸಿದವು. ನಮ್ಮನ್ನೇನು ಯಾವ ವಿಮಾನದಲ್ಲಿ ಕೂತಿದ್ದು ಅದು ಜರ್ಮನ್ ಏರ್ಲೈನ್ಸ್, ಅದು ಲುಫ್ತಾನ್ಸಾ. ಆ ಲುಫ್ತಾನ್ಸದಲ್ಲಿ ಲುಫ್ಟ್ ಅಂದರೆ ಗಾಳಿ ಅಂತ ಅರ್ಥ ಜರ್ಮನ್ನಲ್ಲಿ. ಹಂಸ ಅನ್ನೋದು ನಾವು ಹಂಸ ಅಂತ ಕಲ್ಪನೆ ಮಾಡಿಕೊಂಡು ಹೇಗೆ ಹಕ್ಕಿ ಪಕ್ಷಿಗಳು ಹಾರ್ತವೋ ಹಾಗೆ ಇದು ಒಂದು ವಿಮಾನವೂ ಒಂದು ದೊಡ್ಡ ಹಕ್ಕಿ. ಹಾಗೆ ನೋಡಿದರೆ ವಿಮಾನದ ಆವಿಷ್ಕಾರ ಆಗಿದ್ದೇ ರೈಟ್ ಬ್ರದರ್ಸ್ನಿಂದ, ಆ ಹಕ್ಕಿಗಳ ಹಾರಾಟದಿಂದಲೇ ಆ ಕಲ್ಪನೆ ಅವರಿಗೆ ಬಂದದ್ದು. ಹೀಗಾಗಿ ನಾವು ಇದನ್ನು ಈ ಕವಿತೆಯ ಶೀರ್ಷಿಕೆಯನ್ನು ಬೆಡಗಿನ ಹಕ್ಕಿ ಅಂತ ನಾವು ಕೊಟ್ಟಿದ್ದೀವಿ. ಇದಕ್ಕೆ ಬೆಡಗಿನ ಹಕ್ಕಿ. ಆ ಕವಿತೆ ಇದು ಹೀಗಿದೆ. ಇದನ್ನು ಹೇಳಿ ನಮ್ಮ ಮಾತುಗಳನ್ನು ಮುಕ್ತಾಯಗೊಳಿಸ್ತೇವೆ. ಅದಕ್ಕೂ ಮೊದಲು ಇವತ್ತು ಬಂದಿರತಕ್ಕಂಥ ಎಲ್ಲ ಕವಿಗಳನ್ನು ನಾವು ತುಂಬ ಹೃದಯದಿಂದ ಅಭಿನಂದಿಸ್ಲಿಕ್ಕೆ ಬಯಸ್ತೀವಿ. ವಿಶೇಷವಾಗಿ ಈ ಕವಿಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಶಿವಾನಂದ ಸ್ವಾಮಿಗಳವರು, ನಮ್ಮ ಅವರ ಪರಿಚಯ ಭಾಳ ವರ್ಷಗಳದ್ದು. ನಮ್ಮ ದೇಶದಲ್ಲಿ ಭೇಟಿಯಾಗಿರೋದು ಕಡಿಮೆ, ಪರದೇಶದಲ್ಲಿ ಹೋದಾಗ ಒಂದೆರಡು ಸಂದರ್ಭಗಳಲ್ಲಿ ಅಲ್ಲಿ ಒಟ್ಟಿಗೆ ಭಾಗವಹಿಸಿದ್ದು ನಮ್ಮ ನೆನಪು ಇನ್ನೂ ಹಚ್ಚ ಹಸಿರಾಗಿದೆ. ಅವರು ಈ ಕಾರ್ಯಕ್ರಮಕ್ಕೆ ದಯಮಾಡಿಸಿ ಅವರು ಆಶೀರ್ವದಿಸಿದ್ದು ನಮಗೆ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ಅವರೊಂದು ಮಾತು ಹೇಳಿದರು, ಸಾಕ್ಷರ ಅನ್ನೋದು ತಿರುಮುಳು ಓದಿದರೆ ರಾಕ್ಷಸ ಅಂತ ಹೇಳಿ. ಅಕ್ಷರಜ್ಞರು ರಾಕ್ಷಸರಾಗಬಾರದು ಅನ್ನೋ ಕಾರಣಕ್ಕಾಗಿಯೇ ನಮ್ಮ ಶಾಲಾ ಕಾಲೇಜುಗಳಲ್ಲಿ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಿ ಸುಸಂಸ್ಕೃತರನ್ನಾಗಿ ಮಾಡ್ತಕ್ಕಂಥ ಪ್ರಯತ್ನ ನಮ್ಮದಾಗಿದೆ ಅಂತ ನಾವು ಹೇಳಲಿಕ್ಕೆ ಬಯಸ್ತೇವೆ. ಇಲ್ಲಿ ಓದಿದ ಮಕ್ಕಳಿಗೂ ಪೇಟೆ ಪಟ್ಟಣಗಳಲ್ಲಿ ಓದಿದ ಮಕ್ಕಳಿಗೂ ಬಹಳ ವ್ಯತ್ಯಾಸ ಇದೆ. ಇಲ್ಲಿ ಓದಿದ ಮಕ್ಕಳಲ್ಲಿ ತಾವು ಗಮನಿಸಿದ ಹಾಗೆ ಒಂದು ಸಂಸ್ಕಾರ ಇದೆ. ಆ ಸಂಸ್ಕಾರವಂತರಾಗಿ ಮಾಡಬೇಕಾದ್ದೇ ಮಠದ ಆದ್ಯ ಕರ್ತವ್ಯ. ಈಗ ನಮ್ಮ ಕೊನೆಯದಾಗಿ ನಮ್ಮ ಈ ಕವಿತೆ ಹೀಗಿದೆ. ನೀನೇರಬಲ್ಲೆಯ ನಾನೇರುವೆತ್ತರಕ್ಕೆ, ನೀ ಹಾರಬಲ್ಲೆಯ ನಾ ಹಾರುವ ದೂರಕ್ಕೆ, ನೀ ಮುಟ್ಟಬಲ್ಲೆಯ ನಾ ಮುಟ್ಟುವ ವೇಗಕ್ಕೆ, ಅಣಕಿಸಿತು ಬಾನಾಡಿಯನು ಬೆಡಗಿನ ಲೋಹದ ಹಕ್ಕಿ. ನಾವೇನು ಪ್ರಯಾಣ ಮಾಡ್ತಾ ಇದ್ವಲ್ಲ ಲುಫ್ಟಾನ್ಸ ವಿಮಾನ, ಅದು ಹಕ್ಕಿಗಳನ್ನು ಏನು ಮಾಡ್ತಾಯಿತ್ತು? ಅಣಗಿಸ್ತಾ ಇತ್ತು. ನೀನೇರಬಲ್ಲೆಯ, ಇಲ್ಲಿಯ ಸಂವಾದ ವಿಮಾನಕ್ಕೂ ಮತ್ತು ಹಕ್ಕಿಗಳ ಮಧ್ಯೆ ನಡೀತಕ್ಕಂಥ ಸಂವಾದ ಕಲ್ಪನೆ ಮಾಡ್ಕೊಂಡಿರೋದು ನಾವು. ನೀನೇರಬಲ್ಲೆಯ ನಾನೇರುವೆತ್ತರಕ್ಕೆ, ನೀ ಹಾರಬಲ್ಲೆಯ ನಾ ಹಾರುವ ದೂರಕ್ಕೆ, ನೀ ಮುಟ್ಟಬಲ್ಲೆಯ ನಾ ಮುಟ್ಟುವ ವೇಗಕ್ಕೆ, ಅಣಕಿಸಿತು ಬಾನಾಡಿಯನು ಅಂದರೆ ಹಕ್ಕಿಯನು, ಬೆಡಗಿನ ಲೋಹದ ಹಕ್ಕಿ. ಆಗ ಹಕ್ಕಿ ಹೇಳುತ್ತೆ, ಆದರೇನಂತೆ ಕೂಗಿ ಹೇಳಿತು ರಾಜಹಂಸ. ಲೂಫ್ಟಾನ್ಸ ಬೇರೆ, ರಾಜಹಂಸ ಬೇರೆ. ಆದರೇನಂತೆ ಕೂಗಿ ಹೇಳಿತು ರಾಜಹಂಸ, ಭೂತಾಯ ಸೊಬಗ ಸವಿಯುವ ಕಣ್ಣಿಲ್ಲ ನಿನಗೆ, ಉರಿಬಿಸಲ ರವಿಯನ್ನು ನಾಚಿಸಿ ನಸುಗೆಂಪಾಗಿಸುವ ಉಷೆಯನ್ನು ನೋಡುವ ಭಾಗ್ಯವಿಲ್ಲ ನಿನಗೆ, ಕಚಗುಳಿ ಇಡುವ ಊಹೆಯನ್ನು ಭಾಗ್ಯವಿಲ್ಲ ನಿನಗೆ, ಕಚಗುಳಿ ಇಡುವ ಕುಳಿರ್ಗಾಳಿಯಲ್ಲಿ. ತಟಾಕದ ಅಂದರೆ ಕೆರೆ, ಕೆರೆಕಟ್ಟೆಗಳು, ತಟಾಕದ ಸ್ಫಟಿಕ ಜಲದಲ್ಲಿ ಮುಳುಗೆದ್ದು ರೆಕ್ಕೆಗಳ ಬಡಿ ಬಡಿದು ಮೇಲೇರುವ ಸಡಗರವಿಲ್ಲ ನಿನಗೆ, ಮೋಡಗಳ ಅಪ್ಪುಗೆಯ ಸಗ್ಗ ಸುಖದ ಅನುಭವವಿಲ್ಲ ನಿನಗೆ, ಮಂದ ಮಾರುತನ ಮೋಹಕ ವೇಣುಗಾನವ ಕೇಳುವ ಕಿವಿಯಿಲ್ಲ ನಿನಗೆ, ಕೋಲ್ಮಿಂಚಿನ ರೋಮಾಂಚನವಿಲ್ಲ ನಿನಗೆ, ಮಾತೃಹೃದಯ ಗಗನಸಖಿ ಎಚ್ಚರಿಸಿಹಳು, passing through turbulent weather, please fasten your seat belts. ಒಂದು ಟರ್ಬುಲೆಂಟ್ ವೆದರ್ ಅಂದರೆ ಪ್ರಯಾಣ ಮಾಡುವಾಗ ಆಕಾಶದಲ್ಲಿ ಒಂದು ಈ ವಾಯುಮಂಡಲದಲ್ಲಿ ಏನಾದರೂ ಏನು ಹೇಳ್ತಾರೆ ಅದಕ್ಕೆ, ಟರ್ಬುಲೆಂಟ್ ವೆದರ್ ಅಂತ ಹೇಳ್ತಾರೆ. ಅದು ಅಂಥ ಸಂದರ್ಭದಲ್ಲಿ ಗಗನಸಖಿ ಏರ್ ಹೋಸ್ಟೆಸ್ಸು ಹವಾಮಾನ ವೈಪರೀತ್ಯದಲ್ಲಿ ಬೆಲ್ಟನ್ನು ನೀವು ಕಟ್ಕೊಳ್ಳಿ ಸೊಂಟಕ್ಕೆ ಅಂತ ಹೇಳಿ ಸೂಚನೆ ಕೊಡ್ತಾಳೆ. ಅಂಥ ಸಂದರ್ಭದಲ್ಲಿ ನಾವು ಇದನ್ನು ಗಮನಿಸಿ ಬರೆದಿರೋದು, ಮಾತೃ ಹೃದಯ ಗಗನಸಖಿ ಎಚ್ಚರಿಸಿಹಳು, passing through turbulent weather, please fasten your seat belts. ಭಯಭೀತಗೊಂಡಿಹರು ನಿನ್ನ ನಂಬಿದ ಯಾತ್ರಿಕರು, ತಡಬಡಿಸುತ್ತ ಗುಡುಗುಡಿಸುವ ನಿನ್ನ ಆರ್ಭಟಕ್ಕೆ. ಆಗ ಆ ಟರ್ಬುಲೆಂಟ್ ವೆದರ್ನಲ್ಲಿ ವಿಮಾನ ನಡುಗ್ತಾ ಇರುತ್ತೆ, ಅದಕ್ಕಿಂತ ಹೆಚ್ಚಾಗಿ ಪ್ರಯಾಣಿಕರು ಸಹ ನಡ್ಕೋಕೆ ಶುರು ಮಾಡ್ತಾರೆ. ಹೀಗಾಗಿ ಆ ಎಚ್ಚರಿಕೆ ಕೊಡ್ತಾಳೆ ಯಾರು, ಗಗನಸಖಿ. ನಿನ್ನ ಭಯಭೀತಿಗೊಳ್ತಾರೆ ನಿನ್ನ ಜೊತೆ ಕೂತ್ಕೊಂಡಿರ್ತಕ್ಕಂಥ, ನಿನ್ನ ಒಡಲಲ್ಲಿ ಕೂತಿರ್ತಕ್ಕಂಥ ಯಾತ್ರಿಕರು.
ಕೊನೆಯದಾಗ ಹಕ್ಕಿ ರಾಜಹಂಸ ಎಚ್ಚರಿಸುತ್ತೆ ಈ ವಿಮಾನವನ್ನು, ಬಿಡು ಬಿಡು ನಿನ್ನ ಅಹಂಕಾರದ ಅಟ್ಟಹಾಸ, ನೀನೇರುವಲ್ಲಯ್ಯ ನಾನೇರುವೆತ್ತರಕ್ಕೆ ಅಂತ ಸವಾಲು ಹಾಕ್ತದೆಯಲ್ಲ, ಬಿಡು ಬಿಡು ನಿನ್ನ ಅಹಂಕಾರದ ಅಟ್ಟಹಾಸ, ಸಂವೇದನೆ ಇಲ್ಲದ ನಿನ್ನೀ ಹಾರಾಟ, ಜೋಕೆ ಆದಿಯೇ ಸೂತ್ರ ತಪ್ಪಿದ ಗಾಳಿಪಟ, ಸುಂಟರ ಗಾಳಿಗೆ ಸಿಕ್ಕು ಧೂಳಿಪಟ. ಬೆಡಗಿನ ಹಕ್ಕಿ. ಇಷ್ಟು. ಮುಂದಿನ ಕಾರ್ಯಕ್ರಮಕ್ಕೆ ವಿಳಂಬ ಆಗೋದು ಬೇಡ. ನೀವೆಲ್ಲ ಇಷ್ಟು ಮಕ್ಕಳು ಇಷ್ಟು ವೇಳೆ ಆದರೂ ಸಹ ತರಗತಿಯ ಪಾಠಕ್ಕಿಂತ ಹೆಚ್ಚಾಗಿ ಈ ಗೋಷ್ಠಿಯಲ್ಲಿ ನೀವೆಲ್ಲ ಭಾಗವಹಿಸಿ ಕೇಳಿದಿರಲ್ಲ, ನಮಗೆ ಭಾಳ ಸಂತೋಷ. ಮುಂದಿನ ಗೋಷ್ಠಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕವಯಿತ್ರಿಯರು ಇದರಲ್ಲಿ ಭಾಗವಹಿಸಿ ಈ ಗೋಷ್ಠಿ ಯಶಸ್ವಿಯಾಗಂತೆ ಆಗಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.